ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಶಾಲಾ ಶಿಕ್ಷಣ ಇಲಾಖೆ ಸಹಯೋಗದಲ್ಲಿ ತುಮಕೂರಿನಲ್ಲಿಂದು ಹಮ್ಮಿಕೊಂಡಿದ್ದ ಡಾ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ನೂರ ಮೂವತ್ತೆಂಟನೇ ಜನ್ಮ ದಿನಾಚರಣೆ ಅಂಗವಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಜಿ ಪರಮೇಶ್ವರ್ ಶಿಕ್ಷಕರನ್ನು ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಸರ್ವಪಲ್ಲಿ ರಾಧಾಕೃಷ್ಣನ್ ಹಾಗೂ ಸಾವಿತ್ರಿಬಾಯಿ ಫುಲೆ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದರು. ಈ ವೇಳೆ ಶಾಸಕರಾದ ಜಿಬಿ ಜ್ಯೋತಿಗಣೇಶ್, ಬಿ ಸುರೇಶ್ ಗೌಡ, ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿ ಪ್ರಭು, ರಾಜ್ಯ ಖಾಸಗಿ ಅನುದಾನ ರಹಿತ ಶಾಲೆಗಳ ಒಕ್ಕೂಟದ ಅಧ್ಯಕ್ಷ ಹಾಲನೂರು ಲೇಪಾಕ್ಷ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮತ್ತೊಬ್ಬ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರು ತನ್ನ ಗುರುಗಳಾದ.
ಬಳಿಕ ಡಾಕ್ಟರ್ ಜಿ ಪರಮೇಶ್ವರ್, ಪ್ರತಿ ವರ್ಷ ಲಕ್ಷಾಂತರ ವಿದ್ಯಾರ್ಥಿಗಳು ವಿದ್ಯಾವಂತರಾಗಿ ಹೊರಬರುತ್ತಿದ್ದಾರೆ.
ಕಟ್ತೇವೆ ಅನ್ನೋದು ಪ್ರಶ್ನೆ ಆಗಿದೆ.
ಅವರನ್ನು ಒಳ್ಳೆಯ ವಿದ್ಯಾರ್ಥಿಗಳನ್ನಾಗಿ ತಯಾರು ಮಾಡುವ ಜವಾಬ್ದಾರಿ ಶಿಕ್ಷಕರದ್ದು. ಬಲಿಷ್ಠ ಭಾರತದ ಬೆಳವಣಿಗೆಗೆ ಶಿಕ್ಷಣವೇ ಆಧಾರ. ಆಧುನಿಕ ಭಾರತದಲ್ಲಿ ಎಲ್ಲರಿಗೂ ಶಿಕ್ಷಣ ಲಭ್ಯವಾಗುವ ಅತ್ಯುತ್ತಮ ವ್ಯವಸ್ಥೆ ರೂಪುಗೊಂಡಿದೆ. ಜೊತೆಗೆ ಶಿಕ್ಷಣ ವ್ಯವಸ್ಥೆಯಲ್ಲಿ ತಂದ ಹೊಸ ಹೊಸ ಆವಿಷ್ಕಾರ ಅನ್ವೇಷಣೆಗಳಿಂದ ಭಾರತವನ್ನು ಬಲಿಷ್ಠ ರಾಷ್ಟ್ರವನ್ನಾಗಿ ರೂಪಿಸುವಲ್ಲಿ ನೆರವಾಗಿದೆ ಎಂದರು.
ಈಗ ಆಧುನಿಕ ಆಧುನಿಕ ಭಾರತದಲ್ಲಿ ಆ ಸಂಸ್ಕೃತವನ್ನ ಎಲ್ಲರಿಗೂ ಸಿಗುವಂತೆ ಮಾಡುವಂತ ರೀತಿಯಲ್ಲಿ ಶಿಕ್ಷಣದ ವ್ಯವಸ್ಥೆ ಆಗಿದೆ. ಬಹಳ ಸಂತೋಷದಿಂದ ನಾನು ಈ ಮಾತನ್ನು ಹೇಳ್ತೇನೆ.
ಜಿಬಿ ಜ್ಯೋತಿ ಗಣೇಶ್, ಉತ್ತಮ ವಿದ್ಯಾರ್ಥಿಗಳನ್ನು ರೂಪಿಸುವಲ್ಲಿ ಶಿಕ್ಷಕರ ಪಾತ್ರ ಹಿರಿದು ಎಂದು ಹೇಳಿದರು.
ಪ್ರಿನ್ಸಿಪಾಲ್ ಆಗಿದ್ದು ನಾನು ನಲ್ಲಿ ತುಮಕೂರಿನಲ್ಲಿ ಏನಾರ ಶಿಕ್ಷಣ ಕ್ಷೇತ್ರಕ್ಕೆ ಸರ್ಕಾರಿ ಅಲ್ಲದೆ ಯಾಕಂದ್ರೆ ಪ್ರೈವೇಟ್ ಅವರು ಇರೋದ್ರು ಕೂಡ ಅಲ್ಲಿ ದೊಡ್ಡ ಮಟ್ಟದ ಕೊಡುಗೆ ಕೊಟ್ಟಿದ್ರೆ ಅದು ಸರ್ವೋದಯ ಶಿಕ್ಷಣ ಸಂಸ್ಥೆ. ಅದರ ಫೌಂಡರ್ಸ್ ಸನ್ಮಾನ್ಯ ಜಿ ಸೀತಾರಾಮ್ ಅವರು ಮತ್ತು ಶಂಕರ್ ಅವರು. ಇವರ ಎಂಟೈರ್ ಫ್ಯಾಮಿಲಿ ಶಿಕ್ಷಣಕ್ಕೆ ಮುಡುಪಾಗಿಟ್ಟಂತದ್ದು. ಅವ್ರನ್ನ ನಾವು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ಳಲೇಬೇಕು.
ಬಿ ಸುರೇಶ್ ಗೌಡ, ಶಿಕ್ಷಕರ ದಿನಾಚರಣೆ ಕೇವಲ ಶಿಕ್ಷಣ ಸಂಸ್ಥೆಗಳಿಗೆ ಸೀಮಿತವಾಗದೆ ಸಮಾಜದಲ್ಲಿ ಶಿಕ್ಷಕ ಸಮುದಾಯವನ್ನು ಗೌರವಿಸುವ ಕೆಲಸವಾಗಬೇಕಾಗಿದೆ ಎಂದರು.
ಶಿಕ್ಷಕರ ಮೇಲೆ, ಆ ರಾಧಾಕೃಷ್ಣನವರ ಮೇಲೆ ಇದ್ದಂತ ವಿಶ್ವಾಸ ಮತ್ತೆ ಪ್ರೀತಿಯನ್ನ ಆ ವಿದ್ಯಾರ್ಥಿಗಳೇ ಎಳ್ಕೊಂಡು ಕುದುರೆ ಎಳ್ಕೊಂಡು ಹೋಗ್ಬೋದಾಯ್ತು, ಕುದುರೆ ಮೇಲೆ ಕಳಿಸಿ ಇಳಿಸ್ಬೋದಾಯ್ತು. ಆ ಮಕ್ಕಳೇ ಎಳ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಅವರು ಎಂತ ಒಬ್ಬ ಶಿಕ್ಷಕರಾಗಿರೋದು ಅಂತ ಹೇಳಿ ನಮ್ಮ ಕಣ್ಮುಂದೆ ಬರುತ್ತೆ.
ಶುಭ ಕಲ್ಯಾಣ್, ಪ್ರತಿ ಮಗುವಿಗೂ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಗುರು, ಶಿಕ್ಷಣ ಎಲ್ಲರಿಗೂ ಸಿಗುವಂತಾಗಬೇಕು ಎಂದು ಹೇಳಿದರು.
We call ourselves as the youngest democratic country in the world. ಈ ಮಕ್ಕಳು ನಮಗೆ ಒಂದು ಅಸೆಟ್ ಆಗಿ ಉಳಿಬೇಕು, not as a burden. ಆ ಅಸೆಟ್ ಅನ್ನು ಕಟ್ಟಲಿಕ್ಕೆ ತಾವು ಪ್ರತಿಯೊಬ್ಬರು ಕೂಡ ಶ್ರಮಿಸ ನಮ್ಮ ತುಮಕೂರು ಜಿಲ್ಲೆಗೆ ಒಳ್ಳೆಯ ಕೀರ್ತಿ ತರ್ತೀರಾ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.